ಅಲ್ಲ ಕಣ್ ಮಗ, ಯಾಕನೆ ಹಾಲುಕ್ಸಕ್ಕೆ ಐಕ್ಳು ಗೋವಿಂದ ಎಲ್ಲ ಬಂದಿರತ್ತಲ್ಲ ಹೇಳಕ್ಕೆ, ಐಕ್ಳು ಫೋನ್ ಮಾಡಿದ್ವಂತೆ, ಅವ್ನು ಬಂದಿದ್ನಂತಲ್ಲ ಹೇಳಕ್ಕೆ ಬರ್ಬೇಕು ತಾನೆ ನೀನು? ಅದಕ್ಕೆ ಬರ್ನಿಲ್ಲ? ಅಯ್ಯೋ ಬರ್ನಿಲ್ಲ ಕಣಕ್ಕ, ಯಾಕೋ ಜೀವ ಕಾಯ್ತಿತ್ತಿಲ್ಲ. ಏನು ಮಾಡಿ ಅದಕ್ಕೆ ಬರ್ನಿಲ್ಲ ಕತ್ತೆ. ನೀನು ಯಾವಾಗ ಬಂದೆ? ಬರುವೆ ತೋಟಕ್ಕೆ? ಹ್ಞೂ ಬರ್ತೀನಿ ಅಲ್ಲಿಗೆ, ಬರ್ಬೇಡ್ದ? ಊರಿಗೆ ಹೋಗ್ತೀನಿ ಕಂತ ತೋಣೆ ನಾನು. ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಅಲ್ಲ ಕಣಿ, ಇದಕ್ಕೆ ಅರ್ಥ ಕುಂತಿದ್ದಿ? ಯಾರು ಅನ್ಬಾರ್ದು ಮಾತಂದ್ರು ಅಂದ್ಬಿಟ್ಟು ಹಿಂಗೆ ಅರ್ಥ ಕುಂತಿದ್ದಿ ನೀನು? ಚಂದ್ವಾ ಯಾಕ ನಿನ್ ಗೊತ್ತಾಕಿಲ್ಲ, ಸುಮ್ಕಿರು. ಎಲ್ಲ ನಮ್ಮ ಮನೆ ಬರಕನಕ, ನಿಜಕ್ಕೂ ಎಲ್ಲ ನಮ್ಮ ಮನೆ ಬರನಿಯ. ಆಯ್ ಕಣದ್ ನಿನ್ಗೆ ಓಣೆಣೆ ಗುದರೋಗಕತ್ತೆ ನಿನ್ಗೆ. ಅಲ್ಲ ಇರತ್ತ ಒಚ್ಕಟ್ಟ ಉಣ್ಕತಿರ್ ಕಡೆ ಇರ್ತಾನೆ, ನಿನ್ನ ಮಾಡ್ಬಾರ್ದು ಕೆಲಸ ಮಾಡ್ಕೊಂತ ಹೇಳಿದಾರ. ಅಲ್ಲ ಕಣಕ, ಯಾಕೆ ಕಳಿಸ್ತೇವ ನಿನ್ ಮೈದನ್ನ? ನನ್ನ ಮಗನ ಯಾಕೆ ಕಳಿಸ್ತೆ ನೀನು? ವಾಡಿಲಿ ಅನ್ಬಿಟ್ಟು ಕಳ್ಸಿದೆ? ಒಬ್ಳೆ ಇರ್ತಿ ಅನ್ಬಿಟ್ಟು ಕಳಿಸ್ತೆ ಕಣೆ ಮಗ, ಒಬ್ಳೆ ಇರ್ತಾಳ ಅನ್ಬಿಟ್ಟು ಕಳಿಸ್ತೆ. ಆ ನನ್ನ ಮಗ ಕರ್ನೇಕ ಕುತ್ತರ್ಕ ಅವನೇನ್ ಸಾಮಾನ್ಯ ಅನ್ಕೊಂಡಿದ್ಯ ಅವನ್ನ? ಅಯ್ಯೋ ಸಾತ್ರು ಸಾಕು ಕಾಯ್ಕೊಂಡ್ ಕೂತಿರೋ ನಾನು. ನನ್ನ ಕಾಯಕ್ ಬಂದನಕ ಏನು ಆಗದ್ ಬೇಡ ನನ್ನ ಹೆರ್ತಿಗೆ, ನನ್ನ ಹೆರ್ತಿ ಚೆನ್ನಾಗಿರ್ಲಿ ಅನ್ಬಿಟ್ಟು ಕಾಯಕ್ ಬಂದನ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕನಕ. ಮಾಡು ಬಂಗವ, ಮಾಡಕ ಬಂಗವ. ಅದೇನೋ ಅಂತೀರಂತೆ ಹಂಗೆ, ನಿನ್ಗೆ ಏನು ಗೊತ್ತಾದದು ನಿನ್ಗೆ? ಸುಮ್ಮನೆ ಇದು ಮಾಡಿ ನೀನು, ಸುಮ್ಮನೆ ಸಾಕಾಕ್ ಬೇಡ, ಸುಮ್ಮನೆ ಕೂತ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಸಣ್ಣ ಎಕ್ತಿ ಬಾಯಿ ಮುನ್ನಾಕ ಅವ್ರನ್ನ ಏನು ಅನ್ಕೊಬಿಟ್ಟಿದೀಯೇ, ಏನು ಅನ್ಕೊಬಿಟ್ಟಿದೀಯ ಅವನ್ನ? ಏಕ್ ತುಂಬ ಏನಿಲ್ಲ ಎಂತಿಲ್ಲ, ಸುಮ್ಮನೆ ಕುಂತಿರೋಳಗೆ ಮಕ ಮುಸುಡಿ ನೋಡ್ದಂಗೆ ಬಂದು ಎತ್ತಿ ಅದು ಗೊತ್ತಿತ್ತಾನಲ್ಲ. ಏನಂತ ಮಾಡ್ಬಾರ್ದು ಮಾಡಿದೆ ನಾನು? ಏನಕ್ಕ ಮಾಡ್ಬಾರ್ದು ಮಾಡಿದೆ ಅವನಿಗೆ ಅಂತೇನೆ ಏನು ಮಾಡಿದೆ ನಾನು? ತೊಡ್ಗಾಲ್ ಬಾಯಿ ಮುನ್ನಾಕ ಅವನ್ನ ಸರಿಯಾಗಿ ಬುದ್ಧಿ ಕಲ್ತಾನೆ ಅವನುವೆ. ಜನ್ಮಕ್ಕೆ ಬೆಂಕಿ ಇಕ್ಕ ಏನು ಅಂದಿಲ್ಲ ಎಂತ ಅಂದಿಲ್ಲ, ಸುಮ್ಮನೆ ಒಡೆಯಕ್ ಬರ್ತಾನಲ್ಲ ಚಂದ ಹಂಗೆ. ಆ ನನ್ನ ಮಗ ಸಾಯ್ದಾನೆ ಬತ್ಕೊಳ್ಳೋದ ಅಂತ ಉರಿ ಕಿತ್ಕೊಂಡದಕ್ಕಂತ ತಕೊಂಡ್ಗೆ ಅವನೇನು ಸಾಮಾನ್ಯದನಲ್ಲ. ಅಲ್ಲ ಕಣೆ, ನೀನು ಏನು ಅಂದಾನೆ ಒಡೆಯಕ್ ಬಂದ್ಬಿಟ್ಟಿತ್ತ? ಏನು ಅಂದಂಗೆ ನೀನು ಅಂತವಳು ಅಂತ ನಂಗೆ ಗೊತ್ತು, ಸುಮ್ಮನಿರ್ನೆ. ಅದ್ಯಾಕವ ಇನ್ಮೆ ಕೇಳಿ ಸುಮ್ಕಿರವ ಸಾಕು. ನೀನು ಭಾಳ ಬಹುಮಾನ ಕೊಡ್ತಿದ್ದಿ ಕತೆ, ಸುಮ್ಕಿರು. ಎಲ್ಲಾರು ಅಷ್ಟು ಚೆನ್ನಾಗಿ ಮನೆ ಜನ ಎಲ್ಲಾರು ಕುಟ್ಟುವೆ ಹೊಂದಾಣಿಕೆ ಮಾಡ್ಕೊಂಡು ನಮ್ದು ಏನು ಇನ್ನು ಮುಗ್ದೋಗದೆ. ಎಲ್ಲಾರು ಕುಟ್ಟು ಚೆನ್ನಾಗಿರೋ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಹಿಂಗೆ ನೀನು ಈಗ ಯಾವ ಥರ ಆಡ್ಕೊಂಡು ನೀನು? ಏ ನೀನೇ ಸರಿಯಾ? ನೀನೇ ಸರಿನಾ ನೀನು ಬುದ್ಧಿ ಕಲ್ತಿರೋದು ನೀನು? ಐ ಅದೇನೋ ಅಂತಿದ್ರಂತೆ, ಹಂಗಾಯ್ತು ನಿನ್ ಕತೆ. ಏನಂದರು ಸುಮ್ಮನೆ ಕೂತ್ಕಕ್ಕ, ಏನಂದರು? ನೀನು ಸರಿ ಕಂತೆ. ಅಲ್ಲ ನೀನುವೇ ಸರಿಗಂತೀಯ? ನಾನು ಏನೋ ಅಂದಕ್ಕೆ ಹೋಗಿದ್ನ, ಸುಮ್ ಕೂತಿದ್ದು ಅವ್ನಿಗೆ ಯಾಕೆ ಇಷ್ಟು ದಿವಸ ಬರೀ ಎಲ್ಲಿಗೆ ಹೋಗಿದೆ ಅಂತ ಕೇಳಿದೆ ಅಷ್ಟೇ ನಾನು. ಇನ್ನೇನು ಅವ್ನಿಗೆ ಯಾಕೆ ಬಂದಿದೆ ಏನು ಬಂದಿದೆ ಅಂತ ಕೇಳಿದ್ನ? ಸುಮ್ಮನೆ ಅವಯ್ಯ ಜಗಳಕ್ಕೆ ಬರೋಂಥ ಮನ್ಸಲ್ಲ, ನೀನ್ ಏನಾರು ಒಂದಿರೋದಕ್ಕೆ ಬಂದಿರ್ತದೆ, ಸುಮ್ನಿರು. ಅಜ್ಜಿ ಈಗ ಬಂದ ಕಣವ, ಈಗ ಬಂದೆ. ಅದಕ್ಕೆ ಬರ್ನಿಲ್ಲ ನೀನು? ಅದೇನೋ ಹುಷಾರಿತ್ತಿಲ್ವಂತಲ್ಲ? ಅಯ್ಯೋ ಏನೋ ಹುಷಾರಿತ್ತಿಲ್ಲ ಬಿಡು. ಇಲ್ಲ ನಿನ್ ಗಂಡ ಇಲ್ಲ ಅವರು ಅಲ್ಲಿ ಆಚೆ ಮನೆಗೆ ಹೋಗೋರು ಅವ್ರ ಮನೆ ತಕ್ಕೆ ಇದ್ದೀಯವ? ರಜವ? ಏ ರಜಾ ಇಲ್ಲ, ಅಪ್ಪ ಬನ್ನಿ ಬನ್ನಿ ಅಂತಿದ್ದಾರೆ ಅಂದ್ಬಿಟ್ಟು ಒಂದು 2 ದಿವಸ ರಜಾ ಹಾಕ ಬಂದೆ. ಆಯ್ತದ ಹಾಕು, ಆಯ್ತದೆ. ಹೆಂಗೋ ಬುಡ್ಸ್ಕೊಂಡಲ್ಲ ಅದೇ ಸಂಬಂಧನ ಕಣ್ ಮಗ. ಹೆಂಗೋ ದೇವ್ರ ದಯದಿಂದ ಒಂದು ದೇವ್ರು ಒಳ್ಳೇದು ಮಾಡ್ದಂಗೆ ಈ ಮನೆ ಕಳ್ಕೊಬಿಟ್ನಲ್ಲ, ಈ ಚಂದುಳಿ ಮನೆಯ ಕಷ್ಟ ಪಸ್ಟ್ ತಗೊಂಡು ಹಿಂಗೆ ಕಳ್ಕೊಂಡಲ್ಲ ಅಂತ ಅದೇ ಒಂದು ಬೇಜಾರಾಗೋದು ಕಣವ. ಹೆಂಗೋ ಬುಡ್ಸ್ಕೊಂಡಲ್ಲ ಬಿಡು, ಸಮಾಧಾನ ಆಯ್ತು ನನಗೆ. ಚಿಕ್ಕಪ್ಪನೇನೋ ಮಾಡಿಸ್ಕೊಡ್ತಂತಲ್ಲ ಲೋನ, ಲೋನ್ ದುಡ್ಡಲ್ಲಿ ತಗೊಂಡಿರೋದು ಬುಡ್ಸ್ಕೊಂಡಿರೋದು. ಈಗ ಕಟ್ಕೊಂಡು ಹೋಗ್ಬೇಕು ಅಚ್ಚುಕಟ್ಟಾಗಿ. ಕಟ್ಕತಾನ ಹಾಕು, ಕಟ್ಕತ್ತ ಸುಮ್ಮನೆ. ಅಯ್ಯೋ ಕಟ್ಕತಾನೆ, ಎಲ್ಲ ಸರಿ ಆಯ್ತದೇವ. ಏನು ಮಾಡಿ ಅವನ ಅದೃಷ್ಟವೇ ಸರಿ ಇಲ್ವಲ್ಲ. ತೊಡಗಲ್ ಮುಂಡಾರ ತಂದೆ ಅವ ಇದನ್ನ ತಲೆ ಕಟ್ಟಿ ಇವತ್ತು ಕಣ್ಣು ಬಾಯಿ ಬಿಡ್ತಾ ಕುಂತದೆ, ನೋಡಂಗೂ ಇಲ್ಲ ಬಿಡಂಗೂ ಇಲ್ಲ. ನನ್ನ ಮಗ ಅಲ್ಲಿಗೆ ಬಂದ್ರೆ ನನಗೆ ಹೊಟ್ಟೆ ಉರಿದು ಬೆಂಕಿ ಆಯ್ತದೆ, ನನ್ನ ಮಗಿನ ಬಾಳಿಂಗ ಆಯ್ತಲ್ಲ ಅಂದ್ಬಿಟ್ಟು. ಏನೂ ಆಗಿಲ್ಲ ಸುಮ್ಕಿರಿ ಅಜ್ಜಿ, ಏನೂ ಆಗಿಲ್ಲ ಕಣ. ಹ್ಞೂ ಏನು ಇನ್ನೇನಜ್ಜಿ, ಅದೇ ಕೊಲ್ತವಿದ್ದಿ ಅಂತ ತೋಟತಾವು ಸುಮ್ಮನೆ ಇರಕಾಯ್ಕೊ ನಿನಗೆ ಇರು ಮಾಡಕ್ಕಿಲ್ಲ ಅಂದಿದಾರ. ಅಯ್ಯೋ ಯಾವಳು ಮಾಡೋದು ಬೇಡ ಬಿಡೋದು ಬೇಡ ಸುಮ್ಕಿರವ. ಯಾವಳು ಮಾಡ್ಲಿ ಅಂತ ಕಾಯ್ಕೊಂಡು ಕೂತಿದಾರೆ. ಯಾವಳು ಮಾಡೋದು ಬೇಡ ಬಿಡೋದು ಬೇಡ, ಅದೇನೋ ಅಂದಂಗೆ ಸುಮ್ಮನೆ ಯಾಕೆ ಬರೀ ಮಾತು ಮಾತಾಡಿ ಯಾಕವ ಪ್ರಯೋಜನ, ಏನು ಪ್ರಯೋಜನ ಬಂದದ್ದು ಹೇಳು. ಮಾತಾಡೋದು ಬೇಡ, ಕತೆ ಹೇಳೋದು ಬೇಡ, ಯಾರ ಸಹವಾಸನೂ ಬೇಡ, ಸುಮ್ಮನೆ ಕಂಡ್ರು ಕಾಣ್ದವ್ರಂಗೆ ಇದ್ಬಿಟ್ರೆ ಇವತ್ತು ಎಲ್ಲ ಸರಿ ಆಯ್ತು. ಸುಮ್ಕಿರು, ಅವ್ರವ್ರದೇ ಆಗದೆ ಅವ್ರವ್ರ ಇಷ್ಟ ಬಂದಂಗೆ ಅವ್ರು ಇರ್ಲಿ ಬಿಡವ. ನಮ್ಗೆ ಯಾಕೆ ನಮ್ಮಿಂದ ತೊಂದರೆ ಕೊಡೋದು ಬೇಡ. ನಾನು ಬೇರೆ ಅತ್ತೆ ಮಾವನ್ಗೆ ಯಾರಿಗೂ ಮಾಡಿಲ್ಲ, ಅದು ಯಾಕೆ ಅವ್ರು ಮಾಡೋದು ನನಗೆ? ಯಾರು ಮಾಡೋರು ಹೇಳು? ಹೇಳಕ್ ಬಂದಿರೋ ನಿನಗೆ? ಅವ್ಳು ಮಾಡಿಲ್ಲ ಅತ್ತೆ ಮಾವನ್ಗೆ, ಅದಕ್ಕೆ ನಾನು ಮಾಡಕ್ಕಿಲ್ಲ ಅಂದ್ಬಿಟ್ಟು ಹೇಳಕ್ ಬಂದಿದ್ರೇ. ಯಾಕೆ ಹಿಂಗೆ ಇಲ್ದವ್ದು ಮಾತಾಡಿಯ ನೀನು? ಚಂದವಣೆ ಮಗ, ನೀನು ಮಾತಾಡೋ ಮಾತ್ಕೊಳು ನಿನಗೆ ಸರಿ ಅನ್ಸದ ಹೇಳು. ಅಂದವರಲ್ಲಕ್ಕ, ಅಂದವರಲ್ಲ, ಅಂದನೇ ಇದ್ದಾರ, ಅಂದನೇ ಇದ್ದಾರ ಹೇಳು. ಅಂದಿರಕ್ಕೆ ಹೇಳ್ತಾರದ್ ನಾನು. ಸುಮ್ ಸುಮ್ಮನೆ ಹೇಳಕ್ಕೆ ನನಗೆ ಹುಚ್ಚ ಲೂಜ ಲೂಜ್ ಬಂದಿದ್ದೆ ಇಲ್ಲದನ್ನ ಹೇಳಕ್ಕೆ ಇರೋದನ್ನೇ ಮಾತಾಡ್ತಾ ಇರೋದು. ಅಂದಿರಕ್ಕೆ ಯಾರ ಕುಟ್ಟಿ ಹೇಳಿದಳು ಬಾಯಿ ಹೇಳ್ತೀನಿ, ಈಗಲೇ ನಡಿ ಹೇಳ್ತೀನಿ ನಾನು. ಮಾತ್ಕೊಳ್ಳಿ ನಂಗೇನು ಬರೋಕಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾಕ? ನನಗೂ ಬರ್ತವೆ ಅವ್ರು ಮಾತಾಡಿರೋ ಮಾತುಗಳು. ನಾನು ಒಂದೊಂದು ಅಲ್ಲೇ ಮಡಗಿವ್ನಿ, ಒಂದರ ಒಂದಿವ್ಸ ಮಾತಾಡ್ತೀನಿ ನಾನು, ಬಿಡಕ್ಕಿಲ್ಲ ನಾನು. ನೇ ಬಾಯ್ ಕತೆ ನೀನು ಅದೇ ಕುಣಿನಾರ್ದವಳನ್ನೆಲ್ಲ ಡೊಂಕೋನಾಗ ಇರ್ನಾರ್ಕ ನೀನು ಇಲ್ದವದೆಲ್ಲ ಹುತ್ಬತ್ತಿ ಮಾಡ್ಕೊಂಡ್ರೆ ಅದಕ್ಕೆ ಅವ್ರ ಕಾರಣವ. ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೊ ನೀನು. ಏ ನೀನೇ ಸರಿಯಲ್ಲ ಹೆಂಗ್ಸು? ಅಯ್ಯೋ ಬೇಡ ಬಿಡಕ್ಕೆ ಅಕ್ಕ, ನಾನು ಒಂದು ಮಾತು ಹೇಳ್ತೀನಿ, ನಿನ್ನ ಕೋಪ ಮಾಡ್ಕೊಳ್ಳೋ ಸಿಕ್ಕಿಲ್ಲ. ಅವು ಸವಾಸ ನಾನು ಬೇಡ ಕಣಕ್ಕ. ನೆಮ್ಮದಿಗೆ ಇವನಿಕ ಸುಮ್ಕಿರಕ ಅಂಬ್ಲಿಯೋ ಗಂಜಿಯೋ ಆದ್ನ ಆಯ್ತಾ, ಒಂದು ಲೋಟ ಅಂಬ್ಲಿ ಕಸ ಕುಡಿತೀನಿ, ಆಗ ನೀವ ಕಾಲು ಇರ್ತೀನಿ. ಮಾಡಿದ್ರು ಮೊಟ್ಟಿದ್ರು ಮಾಡ್ದೋ ಬಿಟ್ಟು ಅಂತ ಅನ್ಸ್ಕೊಳಕ್ಕೆ ಬೇಡ. ಆ ಭಗವಂತ ನಮಗೆ ಸದ್ಯಕ್ಕೆ ಅಯ್ಯ ಕಷ್ಟಪಟ್ಟು ಆಸ್ತಿ ಮಡಗಿದ್ಕೆ ಅದನ್ನ ಮಾರ್ಬಿಟ್ಟು ಅಷ್ಟೋ ಇಷ್ಟೋ ದುಡ್ಡು ಮಡಿಕೊಂಡಿರೋದಕ್ಕೆ ಇವತ್ತು ಅಂಬ್ಲಿಯೋ ಗಂಜಿಯೋ ನೆಮ್ಮದಿ ಕುಡಿತೇನೆ. ಈಗ ಯಾವನು ತಂದಾಕ್ಬೇಕಾಗಿಲ್ಲ, ಯಾವನು ತಂದು ಕೊಡ್ಬೇಕಾಗಿಲ್ಲ, ಯಾವನು ಬೇಯಿಸ್ಕೊಡ್ಬೇಕಾಗಿಲ್ಲ. ಆಯ್ತಾ, ಬೇಯಿಸ್ಕೊತೀನಿ ಆಗ್ನಿಲ್ವಾ? ಅದು ಮುಂದ್ಲು ದಾರಿ, ಮುಂದ್ಲು ದಾರಿ ದೇವರು ತೋರೆ ತೋರ್ತಾನೆ ಯಾಕ ನನಗೆ ಗೊತ್ತು. ಹೇಳ್ತೀಯಲ್ಲ ಅವತ್ತಿಂದವ ಒಂದು ಒಬ್ರು ಯಾರು ಒಬ್ರು ತಿರ್ಗಿ ನೋಡಿದಾರಕ. ನನ್ನ ಮಗ ಗೋವಿಂದ ಒಬ್ಬ ಬಂದ ಬಿಟ್ರೆ ಆ ಮಾದೇವ ನನ್ನ ಮಕ್ಳಿಗೆಲ್ಲ ತಿಕ್ಕ ಮಗ ತೊಳೆದು ಸಾಕಿ ಸಲುವಿ. ನಿನ್ನ ಮಗ ಹೇಳ್ತೀಯಲ್ಲ ಸುಬ್ಬ, ಅಯ್ಯೋ ಅವ್ವ ಮಂಗಳವಾರ ಸಾಕು, ಭಾನುವಾರ ಶುಕ್ರವಾರ ಸಾಕು, ಅವ್ವ ಬಾಡು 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 ಬಾರ್ದ ಇಟ್ಕೊಂಡಿತ್ತು, ಬಾರ್ ತರ್ಸು ತರ್ಸು ಅನ್ಕೊ ಬರ್ತಿದೆ. ಇವತ್ತು ಕಾಸಾಗ ಹೋಗೋದೆ ಅವನ ತಗೊಂತಿಂತಾನಲ್ಲ. ಅವು ಯಾಕೆ ಅವ್ನು ಕಳ್ಸುಡ. ಅವತ್ತಿನ ಬಾಡ್ನೆಸ್ ಮಾಡ್ಕೊಂಡೆ ಉಂಡಿಲ್ವೇ? ನನ್ಗೆ ಒಂದು ತೊಟ್ಟ ಬಾಡ್ನೆಸ್ ಒಂದು ಟಿಪ್ಪನ್ ಗಿರಿಗೆ ಬಿಡ್ಸ್ಕೊಂಡ್ ಕೊಡೋಣ ಕೊಟ್ಟಿದ್ದಾನೆ. ಅವ್ರು ತಿಂದು ಅವ್ರು ಏನ್ಬೇಕು ತಿನ್ಕೊಂಡು ಉಣ್ಕೊಂಡು ಇರ್ಲಿ ಬಿಡು. ಅಯ್ಯ ಅದೇನೋ ಬಿಸಾಕಕ್ಕ ಬಿಸಾಕು, ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕಿಲ್ಲ. ಬೇಕಾ ಈಗಲೇ ನಾ ಕೆಲ್ಸ ಮಾಡ್ಕೊಂಡು ತಿನ್ನೋದು ಧೈರ್ಯ ಕೊಟ್ಟನ್ ದೇವರು, ಶಕ್ತಿ ಕೊಟ್ಟನೆ. ಅವ್ರು ಮಾಡ್ಲಿ ಅಂತ ಕಾಲು ಕಟ್ಬೇಕಾಗೂ ಇಲ್ಲ ನಾನು. ಅದೇನೋ ಅಂತಿರಂತಾಗ ಆಯ್ತು. ನಿನ್ ಶಕ್ತಿ ಇಲ್ಲ ಅಂತ ಯಾರು ಹೇಳ್ದರು? ಯಾರು ಹೇಳ್ದರು? ಅಯ್ಯ ಅಜ್ಜಿ ಯಾಕೆ ಸುಮ್ಕಿರಜ್ಜಿ? ಯಾರನ್ನ ಬಂದಿದ್ರು ನಿನಗೆ? ಸುಮ್ಮನೆ ಇಲ್ದವ್ದೆಲ್ಲ ನೀನೇ ಉತ್ಪತ್ತಿ ಮಾಡ್ಕತಿಯಲ್ಲ, ಸುಮ್ ಕೂತ್ಕೊಂಡು ನೀನು. ಬರೀ ಅವ್ರ ಹಂಗಂತಾರೆ ಇವ್ರ ಹಂಗಂತಾರೆ ಅನ್ಕೊಂಡು ನೀನು ಸುಮ್ಮನೆ ನೆಮ್ಮದಿ ನೀನೇ ಹಾಳು ಮಾಡ್ಕೊತಿದೀಯ. ನೆಮ್ಮದಿ ಹಾಳು ಮಾಡ್ಕೊಳ್ಳೋದಲ್ಲ ಕಣ್ ಮಗಳೇ, ನನಗೆ ಅಷ್ಟೇ ರೋಸ ಹತ್ತುತ್ತದೆ, ಅಷ್ಟೇ ಕೊದ ಕೊದ ಕುದೀತದ ನನಗೆ ಗೊತ್ತಾ? ನನಗೆ ಹೆಂಗಾಯ್ತದೆ ಅನ್ಬಿಟ್ಟು ನನಗೆ ಆಗದ್ನ ನೆನ್ಸ್ಕೊಂಡ್ರೆ ನನಗೆ ಇವ್ರ ಆಡ ಆಟಗಳ ಅಷ್ಟೇ ಬೇಜಾರಾಯ್ತದೆ. ಇವತ್ತು ನಾ ಕಾಸದ ಅನ್ಬಿಟ್ಟು ಇವ್ರು ಆಡಾಡ್ತಾವ್ರಲ್ಲ, ಅವತ್ತಿಂದ ಎಲ್ಗೋಗಿತ್ತು? ಅವತ್ತಿಂದ ನಮ್ಮ ಅಜ್ಜಿ ನಮ್ಮ ಅಮ್ಮ ಸಾಕಿಲ್ವಾ, ಸಲುವಿಲ್ವಾ? ಹಾಂ ಚೆನ್ನಾಗಿ ನೋಡ್ಕೋಬೇಕು ಅಂದಾನೆ ಬಿಟ್ಟು ಬೇಡ ಸುಬ್ನಾರೇ ಯಾರೇ ಯಾವ ನಾಯಿ ಅನ್ನಕ್ಕೂ ಬಂದಿಲ್ವಲ್ಲ. ಅದೇ ನಾನು ಸತ್ರು ಗೊತ್ತಾಗಕ್ಕಿಲ್ಲ ಅವ್ರಿಗೆ, ಅಲ್ಲಿದ್ರುವೆ ನಾನು ಸತ್ರು ಗೊತ್ತಾಗಕ್ಕಿಲ್ಲ. ಅದೇ ಯಾರೇ ಅಕ್ಕಪಕ್ಕದಲ್ಲಿ ಹೊಲ್ತಕ್ ಪಲ್ತಕ್ ಬರ್ತಾರಲ್ಲ, ತೋಟತಕ್ ಬಂದು ಒಂದನೇ ಸತ್ತೋಗಿ ಹಣ ವಾಸನೆ ಬಂದಾಗ, ನಿಮ್ಮ ಮನೆಯಿಂದ ವಾಸನೆ ಬರ್ತದೆ ಅಂದಾಗ ಬಂದು ನೋಡ್ತಾ ತೆಗ್ದಿಕ್ಕದ್ವ, ಆ ಗೊತ್ತಾಗಬೇಕು ನಿಂಗಮ್ಮ ಸತ್ತೋಕಳೆ ಅಂತ. ಅಲ್ಲಿ ಗಂಟೆ ಗೊತ್ತಾಗಕ್ಕಿಲ್ಲ ಗೊತ್ತಾ? ಹಂಗೆ ಯಾರು ತಿರುಗಿ ನೋಡಕ್ಕೆ ಒಂದು ಜವಾಬ್ದಾರಿ ಇಲ್ಲ. ತೋಟದಲ್ಲಿ ಕಾಯಿ ಉದುರು ನಿಂತವೆ, ಅದಕ್ಕೆ ನಾನು ಎತ್ ಮಡಗಿಲ್ಲ ನಾನು. ಬೇಕಾದ್ರೆ ಎತ್ ಮಡಿಕೊಳ್ಳಿ, ಬ್ಯಾಡ್ದಾರ ಇರಲಿ. ಏನು ನನಗೇನು ಒಂದು ಕಾಯಿ ಹೊಡ್ಕೊಂಡ್ರೆ ಅದೇ ವಾರ ತಿಂಗಳು ಗಂಟೆ ಆಯ್ತದೆ. ಒಂದೊಂದು ಇಟಿ ಇಟಿ ಹಾಕತ್ತೀನಿ. ಎಷ್ಟು ಸಾರು ಒಂದು ಬಕ್ಸಿ ಸಾರು ಮಾಡ್ಕೊಳಕ್ಕೆ ಎಷ್ಟು ಬೇಕು ಸಾಕು ನನಗೆ, ತಲೆನೇ ಕೆಡ್ಸ್ಕೊಳಕ್ಕೆ ನನಗೆ. ಯಾಕೆ ನಾನು ಎತ್ ಮಾಡ್ಕಕ್ಕೆ ಹೋಗಾನೆ? ನಾನು ಒಂದು ಕಾಯಿ ಕುಯ್ಸ್ಲಿ, ಒಂದು ಎಳ್ನೀರು ಕುಯ್ಸ್ಲಿ, ದುಡ್ಡ ಕೊಟ್ಬಿಡೋದು ನನಗೆ, ತಗೊಳ್ರಪ್ಪ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಏನು ತಿನ್ಕತಿದ್ದ ತಿನ್ಕತಿದ್ದ ಕಾಯಿ ಕಸಿ ಮಾರಿದ ನಾನು ಕೊಡ್ತಿದ್ದಿಲ್ವ ನಾನು? ಎಳ್ನೀರು ಮಾರಿದ ನಾನು ಕೊಡ್ತಿದ್ದಿಲ್ವ ನಾನು? ಅಷ್ಟು ಮಾಡ್ಕೊ ಬಂದ್ರು ನಮಗೆ ಬೆಲೆ ಇಲ್ದ ಅಂದಮೇಲೆ ನಾವೇ ತಲೆಗೆಡ್ಸ್ಕೋಬೇಕು, ನಾವೇ ತಲೆಗೆಡ್ಸ್ಕೋಬೇಕು.
ಯಾರ ಸವಾಸನ ಬೇಡ, ಯಾರು ಇದು ಬೇಡ, ನಾನು ಪಡ ನಾನು ಇರ್ತೀನಿ ಕಣವ. ಅಯ್ಯೋ ಆಯ್ತು, ಸುಮ್ಮನಿರೀಗ. ಬಾ ಬಾ, ನಾಷ್ಟ ಮಾಡಿ ಬಾ. ಬೇಡಕ್ಕ ಸುಮ್ಕಿರವ, ಆಮೇಲೆ ಮಾಡ್ತೀನಿ ಸುಮ್ಕಿರು. ನಾನೇ ಏನೂ ಇಲ್ಲ, ರಾತ್ರಿ ಒಂಚೂರು ಹೆಸರಿತ್ತು, ಕಾಯಿ ಪಜ್ಜೆ ಮಾಡಿದ್ದೆ. ಅದಕ್ಕೆ ಒಂದು ಇಟ್ಟು ಅಕ್ಕಿ ಹಾಕೊಂಡು ಒಂದು ಏನೋ ಒಂದು ಅರ್ಧ ಲೋಟ ಅಕ್ಕಿ ಹಾಕಿದ್ರೆ ಅದೇ ಎಂಡೊತ್ತಾಯ್ತದೆ. ಇಟ್ಗಿಟ್ ಮನೇಲಿ ಅಕ್ಕಿ ಹಾಕೊಂಡು ಉಂಡೊಟ್ಟು ಬಂದೆ. ಯಾಕಪ್ಪ ಅಪ್ಪನ ಕೈಲಿ ಹೇಳ್ ಕಳ್ಸಿದ್ನಲ್ಲ ನಾಷ್ಟು ಬರಕ್ಕೆ ಅಂದ್ಬಿಟ್ಟು ಇಲ್ಲೇ ಮಾಡಕತ್ತಿಲ್ವಾ? ಅಲ್ಲಿ ಬರ ಏನು ಮಾಡಕ್ ಹೋಗಿದೆ? ಅವ್ವ, ಹೆಸರು ಚಂದನಾಗಿತ್ತು. ಬಗ್ಸ್ಬೇಕಲ್ಲ ಇನ್ನು ನೀವು ಇದ್ದೀರಿ ಅಂದಲ್ಲ, ಇನ್ನು ಇವತ್ತೇನು ಉಳ್ಕಂದ್ರೆ ಅದೇ ಉಳು ಬರ್ತದೆ. ಅದು ಯಾಕೆ ಅಂದ್ಬಿಟ್ಟು ಅದನ್ನೇ ಒಂದು ಇಟ್ಟಿತ್ತು ಸಾರು ಬೆಚ್ಚಗೆ ಮಾಡ್ಕೊಂಡು ಒಂದು ಅರ್ಪವನಕ್ಕಿಂತ ಕಮ್ಮಿಯಾಗಿ ಅಕ್ಕಿ ಹಾಕ್ತೆ ಒಂದು ಹೊತ್ಕಾಗಂಗೆ. ಅದೊಂದಿಟ್ಟು ಅನ್ನ ಉಣ್ಕೊಂಡು ಬಂದೆ. ಎಲ್ಲ ಬೆಳಗ್ಗೆ ದಬಾಕ್ಬಿಟ್ಟು ಸಿಕ್ಕಿಲ್ಲ ಬಾಜಿ ಬಾ, ಮೈಸೂರಿಗೆ ಹೋಗದ. ನೋಡಕ್ಕಾಯ್ತದೆ ನೋಡಕ್ಕಾಯ್ತದೆ ಸುಮ್ಕಿರವ. ಯಾವಾಗ ಹೋದಿರವ? ನಾಳೆ ನಾಳೆ ಕಣಜಿ. ಅಯ್ಯೋ ಆಯ್ತು, ಹೆಂಗೋ ಮಾಡ್ಕೊಂಡು ಹೋಗ್ರವ, ಹೆಂಗೋ ಮಾಡ್ಕೊಂಡು ಹೋಗಿ. ಆ ತೊಡಗಾಲ ಮುಂಡೆ ನನ್ನ ಮೊಮ್ಮಗನ ಬಾಳಲ್ಲಿ ಬೆಂಕಿ ಹಚ್ಬಿಟ್ಟು ಹೊಂಟೋದ್ಲು ತೊಡಗಾಲಿ. ಏನೋವ, ಆಗಾಗ ಅಪ್ಪನ ನೋಡ್ಕೊಳ್ಳಿ, ಬಂದಾಗ ಕರೆದು ಕರೀರಿ ಬೌನ್ಸ್. ಇನ್ನು ಯಾರು ನೋಡೋದು ಅವನ್ನ? ಮೊಗೆಲ್ ಹೋಗಿದನು ಬಿಮಲ. ಬಿಮಲು ಆಟ ಆಡಕ್ ಹೋಗನೆ, ರಾಜ ಆಗಿದ್ದದೇನೋ ಕರ್ಕ ಹೋದಿಯಾ? ಅದಕ್ಕೆ ಒಂದೇ ಬಾಲ ಹೋಗದ ಮಗ ಅಂತ ಯಾಕೋ ಬೇಡ ಅಂತಾನಪ್ಪ. ಕರ್ಕ ಹೋಗು ಕರ್ಕ ಹೋಗವ. ಅಯ್ಯೋ ಅಲ್ಲಿ ಇಲ್ಲಿ ಸುತ್ತದೆ ಕಣವ, ಅಲ್ಲಿ ಸುತ್ತ ಸೋಬೇತರ ಮಂತಕ್ಕೆ ಹೋಗೋದು, ಅಲ್ಲಿ ಹೋಗೋದು ಎಲ್ಲ ತಕ ಹೋದದೇನೋ. ಅಯ್ಯೋ ತೋಟ ತಗ ಬಂದ್ಬಿಡ್ತದೆ ಬೇಕಾರೆ. ನಾನು ಹೇಳಿನಿ ಬರ್ಬೇಡ ಕಣಪ್ಪ, ದೂರ ರೋಡ್ ಸರಿ ಇಲ್ಲ, ಏನು ಗಾಡಿಗಳು ಅತ್ತಿಂದ ಇತ್ತಿಂದ ಇತ್ತಿಂದ ಹತ್ತಿಂದ ಏನು ಬರೋ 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 ಅನ್ಕೊಂಡು ತಿರ್ತಿರ್ತವೆ, ಬರಬೇಡ ಕಣಪ್ಪ ಅಂತ ಹೇಳಿನಿ ಮಗಿಗೆ. ತೋಟದಲ್ಲಿ ನನ್ನ ಮಗನ ಜೀವನವ ಹಾಳು ಮಾಡ್ಬಿಟ್ಲು. ಅಯ್ಯೋ ಇನ್ನೇನು ಮಾಡಿ ಸುಮ್ಕಿರಜ್ಜಿ. ಅಜ್ಜಿ ಕುತ್ಕೋ, ಸರ್ಬತ್ ಮಾಡಿನ ಕೊಟ್ಟದು. ಅಯ್ಯೋ ಬಾಯ್, ಸರ್ಬತ್ ಗಿರ್ಬತ್ ಬೇಡ, ಮೊಸರು ಇದ್ದದ. ಹ್ಞೂ ಅದೇ ಅನ್ನಕ್ಕೆ ಬರೋಣ, ಅನ್ನ ಬೇಡ ಅದನ್ನೇ ಒಂಚೂರ ಮೊಸರು ಬಿಟ್ಕೊಂಡು ಒಂದು ಲೋಟಕ್ಕೆ ಒಂದಿಟ್ಟು ನೀರು ಹಾಕೊಂಡು ಒಂಚೂರು ಉಪ್ಪು ಹಾಕೊಂಡು ದಡಮ್ಕೊಂಡು ತಕಬ ಮಜ್ಜಿಗೆ ಹಿಂಗೆ ಕೂಡ ಹಾಕೊಂಡು. ಬೇಡ ಬೇಡಕ ಕುಡಿ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.